ಇದು ಕನಸು ಅಲ್ಲ, ಈ ಕನಸು ನನಸಾಗ್ಲೇಬೇಕು.
ಬಾಸ್ ನಮಸ್ಕಾರ ಬಾಸ್. ಅರ್ಜೆಂಟಾಗಿ ಫೋನ್ ಮಾಡಿದ್ರಲ್ಲ ಬಾ ಅಂತ, ಏನಕ್ಕೆ ಅಂತ?
ಏ ಬಡ್ಡಿ, ನಿನ್ ಎಲ್ಲ ಬಡ್ಡಿ ವ್ಯವಹಾರಕ್ಕೂ ನನ್ ಸಹಾಯ ಬೇಕು.
ನೋಡಿ ಬಾಸ್, ನಮ್ಮ ಸಣ್ಣದಾಗಿ ನಮ್ಮ ಮುದುಗಾಂಧಿ ಮತ್ತೆ ಪೂಜಾರಿ ಶಿವಣ್ಣ ಎಲ್ಲ ಸೇರಿ ಒಂದು ಸಣ್ಣದಾಗಿ ಒಂದು ಪಾರ್ಟಿ ಅರೇಂಜ್ ಮಾಡ್ಕೊಂಡಿದ್ದು. ಅಲ್ಲಿ ಫುಲ್ ಬಾಟ್ಲ್ ತಂದಿದ್ದು, ಅದರಲ್ಲಿ ಒಂದೇ ಒಂದು 90 ಹಾಕಿದ್ದು. ಅಷ್ಟರಲ್ಲಿ ನೀನು ಫೋನ್ ಬಂತು, ಅಲ್ಲಿಂದ ಬಿದ್ನೋ ಎದ್ನೋ ಅಂತ ಒಂದೇ ಸಮ ಓಡ್ ಬಂದಿದ್ದೀನಿ. ನೀನ್ ಈಗ ಅರ್ಜೆಂಟಾಗಿ ಫೋನ್ ಮಾಡಿದೆಲ್ಲ, ಏನು ಸಮಾಚಾರ ಅಂತ?
ಏಯ್, ನೀನ್ ಬಡ್ಡಿ ವ್ಯವಹಾರಕ್ಕೆಲ್ಲ ನನ್ ಸಹಾಯ ಬೇಕು.
ಬೇಕು
ನೀನ್ ಕೆಡಕ್ ಮಾಡಿದವ್ರನ್ನ ಕೊಲೆ ಮಾಡೋದಕ್ಕೂ ನನ್ ಸಹಾಯ ಬೇಕು.
ಬೇಕು, ಯಾರಿಲ್ಲ ಅಂದಿದ್ದು.
ನನ್ನ ದರ್ಪದ ಅಧಿಕಾರದಲ್ಲಿ ದುಡ್ಡು ಮಾಡ್ಕೊಂಡ್ ಕಣ್ಕಂಡ್ ಹೆಣ್ಣಿನ ಜೊತೆ ಸುಖ ಪಡೋದಕ್ಕೂ ನನ್ ಸಹಾಯ ಬೇಕು.
ಅಯ್ಯೋ, ಇದು ಸತ್ಯ ದೇವರು, ಸತ್ಯ. ನಿಮ್ ನೆರಳಲ್ಲೇ ತಾನೇ ನಾನು ಬದುಕ್ತಾ ಇರೋದು.
ಆ ಬದುಕ್ತೇ ಅದೆಯಾ, ಬದುಕ್ಲೇಬೇಕು. ನಿನ್ನ ಜೊತೆ ಸಂಸಾರ ಮಾಡಕ್ ಬಂದ 4 ಜನ ಹೆಂಡ್ತಿರ್ನು ಕೊಲೆ ಮಾಡಿದ್ದು ನಾನು.
ಅಯ್ಯೋ ಅಯ್ಯೋ ಅಯ್ಯೋ, 70ನೇ ಇಸ್ವಿಲಿ ಮುಚ್ಚೋಗಿರೋ ಪೈಲ ಈಗ ಯಾಕೆ ತಂದೆ ಎತ್ತಿ ಎತ್ತಿ ತೋರಿಸ್ತಾ ಇದೀಯಾ? ಅರ್ಜೆಂಟಾಗಿ ಬಾ ಅಂತ ಫೋನ್ ಮಾಡ್ದೆ ಅಲ್ಲ, ಯಾಕೆ ಅಂತ?
ಯಾಕ ನಾನು ನನ್ನ ಜೀವನದಲ್ಲಿ ಕಣ್ಣಿಟ್ಟ ಹೆಣ್ಣನ್ನ ಯಾರನ್ನೂ ಬಿಟ್ಟಿಲ್ಲ, ಆದ್ರೆ ಆ ಸೌಭಾಗ್ಯ ಮಾತ್ರ ನನಗೆ ದಕ್ಕಲಿಲ್ಲ. ಆ ಬಡ ಬಿಕಾರಿ ದೇವು ತಂಗಿ ಮಾತ್ರ ನನಗೆ ದಕ್ಕಲಿಲ್ಲ. ನಾನು ಕೊಟ್ಟ ಹಣ ಒಡವೆ ವಾಪಸ್ ತಂದು ಕೊಟ್ಟು ನನ್ನ ಮಗ ಮೇಲೆ ಅವಳ ತಂಗಿನ ದೊಡ್ಡ ಮನೆ ಸೊಸೆ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಅವನು ಸುಧಾ ಮನೆಗೆ ಅಳಿನಾಗ ಹೋಗ್ತಾ ಇದ್ದಾನೆ. ನೋ, ಇದಾಗ್ಬಾರ್ದು, ಈ ಮದುವೆ ನಡೆಯಕ್ ಕೂಡ್ದು. ಈ ಮದುವೆ ನಡೆಯೋರು ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಅಯ್ಯೋ, ನಿಮ್ಮ ಆಸೆ ಏನು ಅಂತ ನನಗೆ ಗೊತ್ತು. ಆ ಸೌಭಾಗ್ಯ ಮಾಂಗಲ್ಯ ಭಾಗ್ಯ ಕಾಣೋದಕ್ಕೂ ಮೊದಲೇ ನಿಮ್ಮ ಮಂಚದ ರಾಣಿ ಆಗ್ಬೇಕು ಅಂತ ತಾನೇ ನಿಮ್ಮ ಆಸೆ.
ಹೊಡಿತರ ಮೆತ್ತಗೆ.
ಏನ್ ಮಾಡ್ತೀರಾ? ಅದು ದೊಡ್ಡ ಮನೆ, ನಾನು ನಮಸ್ಕಾರ ಮಾಡಬೇಕು, ನೀನು ನಮಸ್ಕಾರ ಮಾಡಬೇಕು. ಯಾಕೆ ಊರ್ ಊರೇ ನಮಸ್ಕಾರ ಮಾಡಬೇಕು? ಮದುವೆ ಮುಗಿಲಿ, ಹೊಸ ದಾರಿ ಹುಡ್ಕೋಣ.
ನಮಸ್ಕಾರ ಮದೇಶ್.
ಏನ್ರಿ ಬನ್ನಿ. ಆ ದೊಡ್ಡ ಮನೆಗಳಿ ಆ ಮಾಲಿನಿ ಕೈ ಹಿಡಿದು ದೊಡ್ಡ ಮನೆಗೆ ಅಳಿನಾಗ್ತೀನಿ ಅಂತ ನನ್ನನ್ನೇ ಎದುರಾಕಂಡೆ. ಯಾಕೆ ಆ ಬಣ್ಣ ಚಿಟ್ಟೆ ನಿನಗೂ ಕೈ ಕೊಟ್ಲಾ?
No, never. ಕೈ ಕೊಟ್ಟಿಲ್ಲ, ಕೈ ಹಿಡಿಯಕ್ಕೆ ಸಿದ್ಧ ಆಗಿದ್ದಾಳೆ. ಮದೇಶ್, ನಿನ್ಗಿನ್ನು ಈ ಅಮರನ ಅಮರವಾಣಿ ಗೊತ್ತಿಲ್ಲ. ಯಾಕಂದ್ರೆ ಇವನು ಒಂಥರ ಮಿಡಿ ನಾಗರ ಇದ್ದಾಗೆ ಕೆಣಕ್ತವ್ರನ್ನ ತಲೆ ಕೆಡಿಸಿ ಹಂತ ಹಂತವಾಗಿ ಪರಿತಪಿಸುವಾಗ ಮಾಡಿ ಆ ಮಾಲಿನಿ ನಾನು ನನ್ನ ಕೈಗೊಂಬೆ ಆಗಿ ಮಾಡ್ಕೊತೀನಿ. ಆಮೇಲೆ ಆ ದೊಡ್ಡ ಮನೆಗೆ ನಾನೇ ಒಡೆ ಆದೇ ಆಯ್ತೀನಿ.
ಅಯ್ಯ
ಇದು ಅಮರನ ಅಮರವಾಣಿ ಅಲ್ಲ, ದಿವ್ಯವಾಣಿ.
ಅಯ್ಯ ಅಯ್ಯ ದಡ್ಡ, ಹಾವಾಡಿಸುವ ಆ ವಾಡಿಗನ ಮುಂದೆ ಹಾವನ್ ಕತೆ ಹೇಳ್ತಾ ಇದೀಯಾ? ಈ ನಿನ್ನ ಮಾತ ಕೇಳಿ ನಗ್ಬೇಕೋ ಅಳ್ಬೇಕೋ ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಹಾ, ನಿನಗೆ ಆ ಮಾಲಿನಿ ಅಷ್ಟು ನಿನಗೆ ಪ್ರೀತಿಸ್ತಾ ಇದ್ರೆ ನೀನು ಮಾಲಿನಿ ಇಬ್ರು ಸೇರಿ ಆ ದೊಡ್ಡ ಮನೆ ಒಡೆದು ಚೂರ್ ಮಾಡ್ತೀರಾ? ಆಗುತ್ತಾ ನಿನ್ ಕೈಲಿ? ಆಗುತ್ತಾ?
ಆಗುತ್ತೆ, ಖಂಡಿತ ಹಾಗೆ ಆಗುತ್ತೆ. ಅಣ್ಣಂದಿರ ಮಾತಿಗೆ ಕಟ್ಬಿದ್ದು ನಾಳೆ ಆ ದೇವ್ನ ಮದುವೆ ಆದ್ರೂ ಆಗ್ಬೋದು. ಆದ್ರೆ ಒಂದಲ್ಲ ಒಂದಿನ ಆ ಅಂದದ ಅರಮನೆಗೆ ನಾನೇ ಅಧಿಕಾರಿ. ನೋಡಿ, ನೀವಿಬ್ರು ನನಗೆ ಸಾಥ್ ಕೊಟ್ರೆ ಆ ದೊಡ್ಡ ಮನೆ ಮಕ್ಕಳು ಮಾನ ತೆಗ್ದು ಕೈದಿಗಳಾಗಿ ಮಾಡಿ ಕಮ್ಮಿ ಎಣ್ಸಂಗ್ ಮಾಡ್ತೀನಿ. ಇದು ಅಮರನ ಅಮರವಾಣಿ ಅಲ್ಲ, ದಿವ್ಯವಾಣಿ.
ನಿನ್ನ ಅಮರವಾಣಿಯೋ ದಿವ್ಯವಾಣಿಯೋ ಅದು ನನಗೆ ಬೇಕಿಲ್ಲ. ನಾಳೆ ಆ ಮದುವೆ ನಡಿಬಾರ್ದು. ಆ ಮದುವೆ ನಡೆದ್ರು ಆ ಸೌಭಾಗ್ಯಗಳಿಗೆ ಮಾಂಗಲ್ಯ ಭಾಗ್ಯ ದೊರಕಬಾರ್ದು. ಅಷ್ಟೇ ಅಲ್ಲ, ನೀನು ಸುಧಾ ಮದುವೆಗೆ ಹೋಗ್ಬಾರ್ದು.
ಮಾದೇಶ್, ನಾನಂತೂ ಆ ಮದುವೆಗೆ ಹೋಗ್ಲೇಬೇಕು. ಇಲ್ಲ ಅಂದ್ರೆ ನನ್ನ ಮುಂದಿನ ಕಾರ್ಯಗಳಿಗೆ ತೊಂದರೆ ಆಗುತ್ತೆ. ಒಂದ್ ಮಾತು ತಿಳ್ಕೊ, ನೀನಲ್ಲ ನಾನಲ್ಲ, ಇಡೀ ಊರ್ಗೂರೇ ಅಡ್ಡ ಬಂದ್ರು ಆ ಮದ್ವೆ ನಿಲ್ಸಕ್ಕಾಗಲ್ಲ. ಯಾಕೆಂದ್ರೆ ಅದು ದೊಡ್ಡ ಮನೆ ಮದ್ವೆ. ಓಕೆ ಮದೇಶ್, ನಾ ಬರ್ತೀನಿ.
ಅರ್ಥ ಆಯ್ತೇನಯ್ಯ? ನಾಳೆ ಮದುವೆ ಮುಗಿಲಿ, ಹೊಸ ದಾರಿ ಹುಡ್ಕೋಣ. ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯ್ಸಂತೆ. ನಾನಿನ್ನು ಬರಲ್ಲ ಶಿವರು.
ಹಾ, ಜಾಸ್ತಿ ಬಗ್ಬೇಡ, ನಂತರ ಹಿಂದೆ ಯಾರು ಒಳ್ಳೆಯವರಿಲ್ಲ.
ಶಿವನೇ ಶಂಭುಲಿಂಗ.
ಸೌಭಾಗ್ಯ, ನಿನ್ನ ದೇಹದ ಸುಖನ ಅನುಭವಿಸೋವರೆಗೂ ನನಗೆ ನಿದ್ರೆ ಇಲ್ಲ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ.
ನಮಸ್ಕಾರ ಮಾದೇವಣ್ಣ.
ಬಾರ ಪುಕ್ಸಟ್ಟೆ, ಬತ್ತ ಬತ್ತ ರಾಯಿರ್ ಕುದ್ರೆ ಕತ್ತೆ ಆದಂಗಾಯ್ತು ನಿನ್ ಕತೆ. ಕೈಗೂ ಸಿಕ್ಕಲ್ಲ, ಬಾಯಿಗೂ ಸಿಕ್ಕಲ್ಲ, ಊರ್ಗೊಬ್ಳೆ ಪದ್ಮಾವತಿ ಅನ್ನಂಗಾಯ್ತು ನಿನ್ ಕತೆ.
ಅಣ್ಣ ಅಣ್ಣ, ನೀನ್ ಮನ್ಸ್ ಮಾಡ್ರೆ ನನ್ನಂತ ಪುಕ್ಸಟ್ಯ 100 ಜನ ತರ್ಬೋದು, ಪುಕ್ಸಟ್ಯಾಗ ತರ್ಬೋದು. ಆದ್ರೆ ನನ್ನಂತ ಪುಕ್ಸಟ್ಯಾಗ ಸಿಗ್ಬೇಕಲ್ಲಣ್ಣ. ನಾನ್ ತಾನೇ ನಿನ್ ಸೇವೆ ಮಾಡ್ತಾ ಮಾಡ್ತಾ ಸ್ವರ್ಗ ಸೇರ್ಸೋದು.
ಆ ತೋರಿಸ್ತೀಯ ತೋರಿಸ್ತೀಯ, ಒಂಚೂರು ಯಾಮಾರಿದ್ರ ನರ್ಕನೂ ತೋರಿಸ್ತೀಯ. ಅದ್ ಸರಿ, ಮನೆ ಕೆಲ್ಸಕ್ಕೆ ಒಂದ್ ಹೆಣ್ಣಾಳ್ಗಳಿಂದಲ್ಲ ಏನ್ ಮಾಡ್ದ?
ಏನ್ ಮಾಡ್ದೆ ಅಂದ್ರೆ ನಮ್ಮ ಮಾವ ನನ್ನನ್ ಬುಕ್ ಮಾಡಿದಾನೆ. ನಾನೇ ಸಾಕಾ ಇಲ್ಲ ನಮ್ಮವ್ವನು ಬೇಕಾ?
ಇದ್ಯಾವ್ದ ಪುಕ್ಸಟ್ಟೆ? ಹಳ್ಳಿ ಹಳ್ಳಿ ಆಟ.
ಅಣ್ಣೋ, ಇವಳು ನಮ್ಮ ಮಾವನ್ ಮಗಳು ಕೆಂಪಿ ಅಂತ. ಅಣ್ಣ, ಹಳ್ಳಿ ಆಟೆ ಅಂತ ಬ್ಯಾಟ್ಕಿಟ್ ಆಡ್ಬಿಟ್ಟರಿ. ಇವಳು ನಮ್ಮ ಮಾವನ್ ಮಗಳು ಕೆಂಪಿ ಅಂತ.
ಎಷ್ಟ್ ಸತಿ ತಪ್ಕೊಂಡಿಯ ಹೇಳು ಸಾಕು ಒಂದ್ಸತಿಗೆ.
ಕೆಂಪಿ ಹಳ್ಳಿ ಫಿಗರು ಸೂಪರು ಸೂಪರು. ಅದ್ ಸರಿ, ಏನೇನ್ ಕೆಲಸ ಮಾಡ್ತಾಳ?
ಏನ್ ಮಾಡಲ್ಲ ಅಂತ ಕೇಳಿದಣಿ, ಒಂದ್ಸತಿ ಜಾಗ ತೋರಿಸಿ ಹಂಗೆ ಸಾರಿಸಿ ಗೂಡ್ಸಿ ರಂಗೋಲಿ ಎಳೆದು ಬಿಡ್ತೀನಿ. ಅವಾಗ ನೀವೇ ನನ್ನ ಕಟ್ಕೊಂಡು ಮುದ್ದಾಡ್ಬೇಕು.
ಅಯ್ಯೋ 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 ಅಯ್ಯೋ, ಕೆಲ್ಸಕ್ಕ ಅಂತ ಕರ್ಕ ಬಂದ್ರೆ ತಪ್ಕೊಳ್ಳಿ ಕಟ್ಕೊಳ್ಳಿ ಅಂತ ಏನ್ ಮಾನ ಮರ್ಯಾದೆ ಇದ್ದೇನೆ ನಿಂಗೆ?
ಲೈ ಪುಕ್ಸಟ್ಟೆ, ಏನು ಹಳ್ಳಿ ಹುಡುಗಿ ಕಟ್ಕೊಳ್ಳಿ ತಪ್ಕೊಳ್ಳಿ ಮುದ್ದಾಡಿ ಅಂತ ಅಂದ್ರೆ ಮಧ್ಯದಲ್ಲಿ ನಿಂದೇನೋ ಪುಕ್ಸಟ್ಟೆ ಮಾತು. ಕೆಂಪಿ ಇವತ್ತಿನಿಂದ ಕೆಲ್ಸಕ್ಕೆ ಬರ್ಲಿ, ಬೈಲಿ ತಗೋ ಗೇಟ್ಗೆ ಹೋಗಿ,
ಕಾಸು ಕೊಡೋಣ ಕಾಸಾ?
ತಗೋ ಗೇಟ್ಗೆ ಹೋಗಿ 2 kg mutton ತಗೊಂಡು ಬೇಗ ಬಾ. ಬತ್ತಾ ಹಂಗೆ ನೀನು 2 ತುಂಡ ತಿಂದಿ ಅಲ್ಲೇ ಬಿದ್ಕೋ.
ಅಣ್ಣ, 7 kg ಮಟನಲ್ಲಿ ನನಗೆ 2 ಪೀಸಾ?
ಹಾ ಇಲ್ಲ ಬಂದ್ಬಿಡು, ಎಲ್ಲ ತಿಂದ್ಬಿಟ್ಟು ಆ ಪುಟ್ಲಿಂಗಪ್ಪನ ಬಾವಿ ತಗೊಂಡು ತುಂಬಿಸ್ಬಿಡುವ. ಹೋಗ ಬೇಗ ಬೇಗ ಬರೋಗ. ಇವತ್ತು ರಾತ್ರಿ ಕೆಂಪಿನ ಒಂದು ಕೈ,
ಅಣ್ಣ ಏನೋ ಅನ್ನಂಗಿತ್ತು.
ಇವತ್ತು ರಾತ್ರಿ ಕೆಂಪಿ ಕೈ ನೋಡಿದ್ ರುಚಿ ನೋಡವ ಅಂತ ಅಂದ.
ಹಾ, ಓ ಸರಿ ಸರಿ ಬಿಡಿ. ಅಣ್ಣ, ಇವಳನ್ನ ಪಾತ್ರೆ ತೊಳೆಯಕ್ಕೆ ಗುಡ್ಸಕ್ಕೆ ಮಾತ್ರ ಇಟ್ಕೋಬೇಕು. ನೀವೇನಾರ ಬೇರೆ ಕೆಲ್ಸಕ್ಕೆ ಇಟ್ಕಂದ್ರಿ ನಿಮ್ ಕತೆ ತೀರ್ತು.
ಏಯ್ ಒಳ್ಳೆ ಅಂಟಾಗೋತ ನೆಗೆದ್ ಬರಂಗ್ ಬತ್ತಿಯಲ್ಲ, ಬೇಗ ಬೇಗ ಹೋಗ್ ತಗ ಬರಾಗ.
ಏಯ್ ಪುಕ್ಸಟ, ಬೇಗ ಬೇಗ ಬಂದ್ಬಿಡು, ಬೇಗ ಬರೋ.
ಹೋಗು ಹೋಗು ನನ್ನ ಮಗನೇ, ನಿನ್ ತಲೆ ಮೇಲೆ ನೀನೇ ಚಪ್ಪಲಿ ಎಳ್ಕೋಬೇಕಾದ್ರೆ ನಾನೇನ್ ಮಾಡ್ನೆ? ಕೆಂಪಿ, ಇವನು ಮರ್ಡರ್ ಮಾದೇಶ ಅಂತ, ಹುಷಾರಾಗಿರೋ. ಗೇಟ್ ಹೋಗ್ಬಿಟ್ಟು 2 ಕೆಜಿ ಮಟನ್ ತಗೋಬತ್ತೀನಿ, ಮಾಡ್ಬಿಟ್ಟು ಹಂಗೆ ತಿನ್ಬಿಟ್ಟು ಮನ್ಗುಡ್ಮ.
ಬರೀ ಮನಿ ಕಳಕೆ ನೋಡು ನೀನು ಹೋಮುದ. ಹೆಣ್ ಸಿಕ್ಕಿದ್ರೆ ಸಾಕು, ಎಲ್ಲಾನು ಕಳ್ಕೊಂಡ್ ಬೇಕಾದ್ರೆ ನುಣ್ಣಗೂ ನಿಂತ್ಕೊಬಿಡ್ತಾವ ಇವು.